ಗುಂಡ್ಲುಪೇಟೆ ತಾಲ್ಲೂಕಿನ ಕೂತನೂರು ಗ್ರಾಮದಿಂದ ಸುಮಾರು 270ಕ್ಕೂ ಹೆಚ್ಚು ಜನರು ಇಂದು ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಆರಂಭಿಸಿದ್ದಾರೆ. ಈ ಪಾದಯಾತ್ರೆಯು ಗ್ರಾಮದ ಜನರ ಬಹುದಿನಗಳ ಆಶಯವಾಗಿದ್ದು, ಈ ವರ್ಷ ಉತ್ತಮ ಮಳೆ ಬೆಳೆ ಬರಲಿ ಮತ್ತು ಸಮಸ್ತ ಜೀವರಾಶಿಗಳು ಸುಖವಾಗಿ ಇರಲಿ ಅಂತ ಮಾದಪ್ಪನ ಮೊರೆ ಹೋಗ್ತಾ ಇದ್ದಾರೆ. ಕೂತನೂರು ಗ್ರಾಮದ ಯುವಕರ ತಂಡ ಮತ್ತು ಹಿರಿಯರು ಒಗ್ಗಟ್ಟಾಗಿ ಸೇರಿ ಈ ಪಾದಯಾತ್ರೆಗೆ ಯೋಜನೆ ರೂಪಿಸಿದ್ರು. ಗ್ರಾಮದ ಪ್ರತಿಯೊಬ್ಬರೂ ತಮ್ಮ ಕೈಲಾದಷ್ಟು ಧನಸಹಾಯ ಮಾಡಿ ಯಾತ್ರೆಗೆ ಸಹಕರಿಸಿದ್ದಾರಂತೆ. ಪಾದಯಾತ್ರೆ ಹೊರಡುವ ಮುನ್ನ ಗ್ರಾಮದ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಪಾದಯಾತ್ರೆ ಹೊರಟ ಯಾತ್ರಿಗಳಿಗೆ ಗ್ರಾಮದ ಮುಖಂಡರು ಹಾಗೂ ಸ್ಥಳೀಯರು ಬೀಳ್ಕೊಡುಗೆ ನೀಡಿದರು. ಈ ವೇಳೆ ಮಾತನಾಡಿದ ಹಿರಿಯ ಮುಖಂಡರಾದಂತಹ ಶ್ರೀನಿವಾಸ್ ಅವರು, ಮಾದಪ್ಪನ ಕೃಪೆಯಿಂದ ಈ ವರ್ಷ ನಮ್ಮ ನಾಡಿನಲ್ಲಿ ಉತ್ತಮ ಮಳೆಯಾಗಿ ಬೆಳೆಗಳು ಸಮೃದ್ಧಿಯಾಗಲಿ, ರೈತರು ಸುಖವಾಗಿ ಬಾಳುವಂತಾಗಲಿ ಅಂತ ಹಾರೈಸಿದರು. ಪಾದಯಾತ್ರೆ ಕೈಗೊಂಡಿರುವಂತಹ ಭಕ್ತರು, ನಾವು ಪ್ರತಿ ವರ್ಷವೂ ಈ ರೀತಿ ಪಾದಯಾತ್ರೆ ಕೈಗೊಳ್ತೇವೆ, ಮಾದಪ್ಪನಿಗೆ ನಮ್ಮ ಭಕ್ತಿ ಸಮರ್ಪಣೆ ಆಗ್ತಾ ಇದೆ, ಈ ವರ್ಷವೂ ಸಹ ನಮ್ಮೆಲ್ಲರ ಆಶಯ ಈಡೇರಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ ಅಂತ ತಿಳಿಸಿದ್ರು. ಪಾದಯಾತ್ರೆಯು ಕೆಲವು ದಿನಗಳವರೆಗೆ ನಡೆಯಲಿದ್ದು, ಭಕ್ತರು ಬೆಟ್ಟವನ್ನು ತಲುಪಿದ ನಂತರ ಮಲೆಮಹದೇಶ್ವರನ ದರ್ಶನ ಪಡೆಯಲಿದ್ದಾರೆ.